ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ರಾಮಾಚಾರಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನೋಡೋದಾದರೆ ಚಾರು ಅವ್ರಿಗೆ ಎಲ್ಲ ವಿಷಯನೂ ಡಾಕ್ಟರ್ ಹೇಳಿರ್ತಾರೆ ಮತ್ತು ಎಲ್ಲ ವಿಷಯನೂ ಗೊತ್ತಾಗಿರುತ್ತೆ. ಮತ್ತು ಅದರಿಂದ ಅವರು ತುಂಬಾ ಮನನೊಂದು ಅವ್ರ ತಾಯಿಯವ್ರ ಹತ್ರ ಬಂದು ಗಲಾಟೆ ಮಾಡ್ತಾ ಇರ್ತಾರೆ. ಅವಾಗ ಅವ್ರ ತಾಯಿಯವ್ರ ಹತ್ರ ಹೇಳ್ತಾ ಇರ್ತಾರೆ, ಈ ಜಗತ್ತಲ್ಲಿ ನಾನು ಮಾಡಿರೋ ತಪ್ಪೇನು ಗೊತ್ತಾ? ಅದು ನಿನ್ನ ಹೊಟ್ಟೆಲಿ ಹುಟ್ಟಿರೋದು, ನಿನ್ನ ನನ್ನ ತಾಯಿಯಾಗಿರೋದು, ಇದೊಂದೇ ಮಹಾ ತಪ್ಪು ಅಂತ ಹೇಳಿ ತುಂಬಾ ಹೇಳ್ತಾ ಇರ್ತಾರೆ. ಮತ್ತು ಹೇಳ್ತಾ ಇರ್ತಾರೆ, ನೀನು ಆ ಹಾಲು ಪೌಡ್ರ್ ಕೊಟ್ಟಾಗ ನಾನು ತುಂಬಾ ಖುಷಿಪಟ್ಟೆ, ನನ್ನ ಮಗುಗೆ ಎಲ್ಲನೂ ಹೇಳೋಣ ಅಂತ ಅಂದ್ಕೊಂಡಿದ್ದೆ, ನನ್ನ ತಾಯಿ ಈ ರೀತಿ ಮಾಡಿದ್ರು ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಅವಾಗ ಚಾರು ಅವರು ಹೇಳ್ತಾ ಇರ್ತಾರೆ, ನನ್ನ ಮೇಲೆ ನಿನಗೆ ಕೋಪ ಇದೆ, ರಾಮಾಚಾರಿ ಮೇಲೆ ಕೋಪ ಇದೆ, ಅದನ್ನು ನಾನು ಒಪ್ಕೋತೀನಿ. ಆದರೆ ನನ್ನ ಮಗು ಮೇಲೆ ಏನು ನಿನಗೆ ದ್ವೇಷ? ನನ್ನ ಮಗುನ ನೀನು ಕೊಲ್ಲಕ್ಕೆ ಟ್ರೈ ಮಾಡಿದ್ಯಾ? ಆ ಔಷಧಿ ಕೊಟ್ಟಾಗ, ಅಂದರೆ ಆ ಪೌಡ್ರ್ ಕೊಟ್ಟಾಗ ನಾನು ಎಷ್ಟು ಖುಷಿಪಟ್ಟೆ, ನನ್ನ ತಾಯಿ ನನಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ. ಬಟ್ ನೀನೆಲ್ಲನೂ ಸುಳ್ಳು ಮಾಡಿಬಿಟ್ಟೆ. ಆದರೆ ಈ ಪ್ರಪಂಚದಲ್ಲಿ ನೀನು ಬದುಕಿರಬಾರ್ದು. ನನ್ನ ಮಗು ಏನಾದರೂ ನನ್ನನ್ನು ನಿಮ್ಮ ತಾಯಿ ಏನು ಅಂತ ಕೇಳಿದ್ರೆ ನಾನು ನೀನು ಬದುಕಿಲ್ಲ ಅಂತಲೇ ಹೇಳಬಾರ್ದು, ಅವರಿಲ್ಲ ನನ್ನ ಜೊತೆ ಅಂತ ಹೇಳಬೇಕು. ಹಾಗಾದರೆ ನೀನು ಬದುಕಿರಬಾರ್ದು, ಈ ಭೂಮಿಲಿ ನೀನು ಬದುಕೋಕ್ಕೆ ಅರ್ಹತೆಯೇ ಇಲ್ಲ ತಾಯಿ, ಮನುಕುಲಕ್ಕೆ ನೀನು ಅವಮಾನ, ನಿನಗೆ ಬದುಕೋಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಕತ್ತನ ಹಿಡ್ಕೊಂಡ್ಬಿಡ್ತಾರೆ. ಇದನ್ನೆಲ್ಲ ನೋಡ್ತಾ ನಿಂತಿದ್ದ ರಾಮಾಚಾರಿ ಹೋಗಿ ಚಾರು ಅವ್ರನ್ನ ತಡೀತಾರೆ. ಚಾರು ಅವ್ರನ್ನ ಕರೆದ್ಬಿಟ್ಟು ಬನ್ನಿ ಮೇಡಮ್ ದಯವಿಟ್ಟು ಅಂದ್ಬಿಟ್ಟು ಹೇಳ್ಬಿಟ್ಟು ಆ ಕಡೆ ವಾಪಸ್ ಕರ್ಕೊಂಬರ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಎಲ್ಲದಕ್ಕೂ ಸಾವೇ ಪರಿಹಾರ ಅಲ್ಲ ಮೇಡಮ್, ಮಾಡಿರೋ ಪಾಪನ ಪ್ರತಿ ನಿಮಿಷ ನೆನೆಸ್ಕೊತಾರಲ್ಲ ಅದೇ ಪಾಪ, ಮಾಡಿದ ಪಾಪ ಬೆನ್ನಿಂದ ಇರುತ್ತಲ್ಲ ಅದೇ ನರ್ಕ ಅಂತ ಹೇಳಿ ತುಂಬಾ ಬೈತಾ ಇರ್ತಾರೆ. ಒಬ್ಬರು ತಾಯಿಯಾಗ ಕೊಟ್ಟಿರೋ ತಾಯ್ತನನ್ನು ಕಿತ್ಕೊಳ್ಳೋ ಇರೋ ಕಳಂಕ ಆಲ್ರೆಡಿ ಅವ್ರ ಹತ್ರ ಇದೆ. ನೀವು ತಾಯಿನ ಸಾಯಿಸ್ಬಿಟ್ಟು ಇನ್ನೊಂದು ಕಳಂಕ ಮಾಡ್ಕೋಬೇಡಿ, ಯಾವುದಕ್ಕೂ ಶಿಕ್ಷೆ ಸಾವೇ ಅಲ್ಲ. ಅವರು ತುಂಬಾ ನರ್ಕ ಅನುಭವಿಸ್ತಾರೆ, ಯಾಕಂದರೆ ಅವರು ತುಂಬ ಮಾಡಿರೋ ಪಾಪಕ್ಕೆ ಅವರೇ ಶಿಕ್ಷೆ ಅನುಭವಿಸ್ತಾರೆ ಈ ಕಾಲದಲ್ಲಿ ಅಂತ ರಾಮಾಚಾರಿ ಹೇಳ್ತಾ ಇರ್ತಾರೆ. ಮತ್ತು ರಾಮಾಚಾರಿ ಅವರು ಹೇಳ್ತಾರೆ, ಬೆನ್ನಿಂದೆ ಯಾವಾಗಲೂ ಮಾಡಿರೋ ಪಾಪ ಕಣಕ್ತಾ ಇರುತ್ತಲ್ಲ ಅದೇ ಮೇಡಮ್ ನರ್ಕ. ಆ ದೇವ್ರ ಹತ್ರ ಸಾವು ಬೇಕು ಅಂತ ಕೇಳಿದ್ರು ಆ ದೇವರು ಇನ್ನೂ ನಿನಗೂ ಇಷ್ಟು ಸಾಲಲ್ಲ, ಇನ್ನೂ ಇರಬೇಕು ಅಂತ ಹೇಳಿ ಅವರು ಸಾವು ಪಕ್ಕದಲ್ಲಿ ಸರ್ಸೋಗುತ್ತಲ್ಲ ಅದು ಮೇಡಮ್ ನರ್ಕ ಅಂತ ಹೇಳಿ ಚಾರು ಅವ್ರ ಜೊತೆ ಹೇಳ್ತಾ ಇರ್ತಾರೆ. ಅವಾಗ ರಾಮಾಚಾರಿ ಅವರು ಚಾರು ಅವ್ರ ಕೈನ ಹಿಡ್ಕೊಂಡು, ಚಾರು ಮೇಡಮ್ ಇನ್ಮೇಲೆ ನಿಮ್ಮ ಮಗಳಲ್ಲ, ಅವಳು ನನ್ನ ಹೆಂಡತಿ ಮಾತ್ರ, ನನ್ನ ಹೆಂಡತಿ ಮಾತ್ರ ಅಂತ ಅವ್ರ ಅಮ್ಮಂಗೆ ಹೇಳ್ತಾರೆ. ಮತ್ತು ಇದನ್ನೆಲ್ಲ ಮೂರು ಜನ ಕದ್ದು ಕೇಳಿಸ್ಕೊತಾ ಇರ್ತಾರೆ ಮತ್ತು ಗಾಬರಿ ಆಗ್ತಾ ಇರ್ತಾರೆ. ಇನ್ನು ಈ ಕಡೆ ಚಾರು ಅವ್ರ ತಾಯಿಯವ್ರಿಗೆ ಹೇಳ್ತಾ ಇರ್ತಾರೆ, ಇನ್ಮೇಲೆ ಚಾರು ಮೇಡಮ್ ಮೇಲೆ ನಿಮ್ಮ ನೆರಳು ನಿಮ್ಮ ನೆನಪು ಏನೂ ಬೀಳಬಾರ್ದು ಅಂತ ಹೇಳಿ ವಾರ್ನಿಂಗ್ ಕೊಟ್ಬಿಟ್ಟು ಇಬ್ಬರೂ ಸಹ ಅಲ್ಲಿಂದ ಹೊರಡ್ತಾರೆ. ಇಬ್ಬರೂ ಹೊರಡ್ಬಿಟ್ಟು ಮನೆ ರೀಚ್ ಆಗ್ತಾರೆ. ಚಾರು ಅವರಂತೂ ತುಂಬಾ ಹೇಳ್ತಾ ಇರ್ತಾರೆ. ಇಲ್ಲಿ ಬಂದ್ಬಿಟ್ಟು ರಾಮಾಚಾರಿ ಅವ್ರ ತಾಯಿಯವ್ರ ಹತ್ರ ಹೇಳ್ತಾ ಇರ್ತಾರೆ, ನನಗೆ ಅಮ್ಮ ಇಲ್ಲ ಅಷ್ಟೇ, ನನಗೆ ಅಮ್ಮ ಇಲ್ಲ ಅಷ್ಟೇ ಅಂತ ಹೇಳಿ ತುಂಬ ಗುಳು ಅಂತ ಹೇಳ್ತಾ ಇರ್ತಾರೆ. ಅವಾಗ ರಾಮಾಚಾರಿ ಅವ್ರ ತಾಯಿ ಹೇಳ್ತಾರೆ, ಯಾಕಮ್ಮ ಹಂಗಂತ ಹೇಳ್ತಾ ಇದೆಯಾ, ನಿನಗೆ ಅಮ್ಮನಾಗಿ ನಾನಿದ್ದೀನಿ, ಅತ್ತೆಯಾಗಿ ನಾನಿದ್ದೀನಿ, ನಿನ್ನ ಅಮ್ಮನಾಗಿ ಸದಾ ನಿನ್ನ ಜೊತೆ ನಾನು ಇರ್ತೀನಿ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾ ಇರ್ತಾರೆ. ಮತ್ತು ಅವಾಗ ಅವ್ರು ಹೇಳ್ತಾರೆ, ಇನ್ಮೇಲೆ ಗಂಡನ ಮನೆಯೂ ಇದೆ ನಿನಗೆ, ತವ್ರ ಮನೆಯೂ ಇದೆ ನಿನಗೆ ಅಂತ ಹೇಳಿ ರಾಮಾಚಾರಿ ಅವ್ರ ತಾಯಿಯವರು ಹೇಳ್ತಾರೆ. ಅವಾಗ ಚಾರು ಅವರು ರಾಮಾಚಾರಿ ಅವ್ರ ತಾಯಿಯವರು ಇಬ್ಬರು ಸಹ ತಬ್ಕೊಂಡು ತುಂಬಾ ಹೇಳ್ತಾ ಇರ್ತಾರೆ. ಹಾಗೆ ರಾಮಾಚಾರಿ ಅವ್ರ ತಾಯಿಯವರು ಚಾರುನ ತುಂಬಾ ಸಮಾಧಾನ ಮಾಡ್ತಾರೆ ಮತ್ತು ಅವ್ರಿಗೆ ತಾಯಿಯ ಫೀಲಿಂಗ್ನ ಕೊಡ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.